ಇವತ್ತು ನಿನ್ನೆ ಶಿವಾನಂದ ಪಾಟೀಲ್ ಹೇಳಿಕೆ ನಾನು ಗಮನಿಸಿದೆ. ಸ್ನೇಹ ಹಿರೇಮಠರ ಪ್ರಕರಣ ಸಹಜವಾದಂಥ ಇಷ್ಟು ಹಗುರವಾಗಿ ಅವ್ರು ಮಾತಾಡೋದು ನೋಡಿದ್ರೆ ಬಹುತೇಕ ಅವರಿಗೆ ಕರುಳು, ಆತ್ಮ, ಏನಾದರೂ ಮಾನವೀಯತೆ ಯಾವುದೂ ಇಲ್ಲ ಶಿವಾನಂದ ಪಾಟೀಲ್ಗೆ ತನ್ನಿಸ್ತದೆ. ಯಾಕಂದ್ರೆ ನೇಹ ಪ್ರಕರಣ ಇಡೀ ರಾಜ್ಯ ದೇಶ ಖಂಡಿಸ್ತಾ ಇದೆ, ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಜನರು ಸಾಮಾನ್ಯರು ಕೂಡ ಕ ಕಣ್ಣೀರು ಹಾಕ್ತಾ ಇದ್ದಾರೆ ಆ ಪ್ರಕರಣವನ್ನು ನೋಡಿದ್ರು. ಅದನ್ನು ಸಹಜ ಪ್ರಕರಣ ಅನ್ನುವಂಥದ್ದು ಈ ಮಾನ್ಯ ಸಚಿವರು ಬಾಗೇವಾಡಿ ಶಾಸಕರು ಹೇಳ್ತಾರೆ. ನೋಡಿದ್ರೆ ಇವ್ರಿಗೆ ಏನೂ ಮಾನವೀಯತೆಯೇನಿಲ್ಲ, ಇವರು ಯಾವುದೋ ಒಂದು ರಾಜಕೀಯ ಇವ್ರಿಗೆ ಬಿ ಜೆ ಪಿ ಲಾಭ ಆಗತ್ತ ತಿಳ್ಕೊಂಡು ಇವರು ಮಾಡ್ಲಾಕೊಳಕತ್ತಾರ ತಿಳ್ಕೊಂಡು ಆರೋಪ ಮಾಡೋದು ಮುಖಾಂತರ ಸಹಜ ಪ್ರಕರಣ ಅಂತ ಹೇಳೋ ಮುಖಾಂತರ ಇವರಿಗೆ ಒಂದು ಯಾವುದೇ ರೀತಿ ಇವ್ರಿಗೆ ಮಕ್ಕಳಿದಾರ, ಇವ್ರಿಗೆ ಮಗಳಿದ್ದಾಳ ಅನ್ನುವಂಥದ್ದು ಇವ್ರಿಗೆ ಏನಾದರೂ ಅರಿವು ಇರಬೇಕಾಗ್ತದೆ. ಯಾಕಂದ್ರೆ ಇಂಥ ಒಂದು ಹೇಗೆ ಕೃತ್ಯವನ್ನು ನಡೆದಾಗ ಅದು ಸಾರ್ವಜನಿಕವಾಗಿ ಒಬ್ಬ ಹೆಣ್ಣು ಮಗಳ ಮೇಲೆ ಚಾಕುವಿನಿಂದ ಹತ್ಯೆ ಐದಾರು ಹತ್ತಾರು ಬಾರಿ ಚಾಕುವಿಂದ ಇರುವಂಥದ್ದು ನೋಡಿದ್ರೆ ಇದು ಸಹಜ ಪ್ರಕರಣ ಥರ ಅಂದ್ರೆ ಇವ್ರು ಏನಾದರೂ ಬುದ್ಧಿ ಗಿದ್ದಿ ಐತೇನೋ, ಇಷ್ಟು ವರ್ಷ ಇವ್ರು ರಾಜಕಾರಣ ಮಾಡಿದ್ರು ಶ ಶಿವಾನಂದ ಪಾಟೀಲರು ಅನ್ನುವಂಥದ್ದು ನಾನು ಪ್ರಶ್ನೆ ಮಾಡಕ್ಕೆ ಬಯಸ್ತೀನಿ. ನಿಮಗೇನಾದರೂ ಬುದ್ಧಿ ಇದ್ರೆ ಇಂಥ ಪ್ರಕರಣ ಬಗ್ಗೆ ಹಗರನಾಗಿ ಮಾತಾಡು. ನಿಮ್ಮ ಸುರ್ಜೇವಾಲಾರರು ಅವ್ರು ನನ್ನ ಮಗಳು, ನಮ್ಮ ಮಗಳಿದ್ದಂಗೆ ನಮ್ಮ ರಾಜ್ಯದ ಮಗಳು ಅಂತ ಕನಿಕರ ಪಟ್ಟವರು ಅವ್ರು ಮಾತಾಡ್ತಾರೆ. ಅವ್ರದೇ ಕ್ಯಾಬಿನೆಟ್ ಮಂತ್ರಿ ಒಬ್ಬರು ಸಹಜ ಪ್ರಕರಣ ಅನ್ನುವಂಥದ್ದು ಹೇಳಕ್ ಬರ್ತಾರೆ. ಈ ರೀತಿ ಹೇಳಿಕೆ ಮುಖಾಂತರ ಇವರು ಮಾನವೀಯ ಕುಲಕ್ಕೆ ಒಂದು ಮನಸ್ಸಿಗೆ ನೋವು ಮಾಡುವಂಥ ಒಂದು ಕೆಲಸ ಮಾಡಿದಾರೆ. ಇವರು ಆ ಪ್ರಕರಣದ ಇದರಲ್ಲಿ ಏನಾದರೂ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಗೆ ಇನ್ನೊಮ್ಮೆ ನಾನು ಅವರಿಗೆ ಹೇಳಿಕ್ಕೆ ಬಯಸ್ತದೀನಿ. ಈ ಒಂದು ಮಾತನ್ನು ಕೂಡ ಖಂಡಿಸ್ತಾ ಇದ್ದೀವಿ. ನೀವು ಈ ಮಾತನ್ನು ಹಿಂದೆ ತಗೊಂಡು ಕ್ಷಮೆಯನ್ನು ಕೇಳಬೇಕು, ಇಡೀ ಸಮುದಾಯಕ್ಕೆ ನೀವು ಕ್ಷಮೆಯನ್ನು ಕೇಳಬೇಕು ಅನ್ನುವಂಥದ್ದು ನಾನು ಶಿವಾನಂದ ಪಾಟೀಲ್ ಆಗ್ರಹ ಮಾಡ್ತೀನಿ. ಇನ್ನೊಂದು ಪದೇ ಪದೇ ಎರಡು ಮೂರು ಸಲ ನಾನು ಭಾಷಣದಲ್ಲಿ ಶಿವಾನಂದ ಪಾಟೀಲ್ ನೋಡ್ತಾ ಇದ್ದೇನೆ, ಗೊಡ್ಡೆ ಎಮ್ಮೆಗಳು ಇವ್ರು ಹಿಂಡುವಂಥವ್ರು ಅಲ್ಲ ಅಂತ. ರಾಜೀವ್ ಅಲಗೂರವ್ರು ನಾಗ ನಾಗಠಾಣದ ಶಾಸಕರು ಎಷ್ಟು ಹಿಂಡ್ಯಾರ ಅನ್ನುವಂಥದ್ದು ಶಿವಾನಂದ ಪಾಟೀಲ್ರೇ ಹೇಳ್ಬೇಕಾದ್ರೆ. ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಸಾಹೇಬರು ಕೇಂದ್ರದ ಸಚಿವರಾಗಿ ಮೂರು ಬಾರಿ ನಮ್ಮ ಜಿಲ್ಲೆಯ ಸಂಸದರಾಗಿ ಎಷ್ಟು ಕೆಲಸ ಕಾರ್ಯಗಳು ಮಾಡೋದು ಮಾಡಿದಾರೆ ಅನ್ನುವಂಥದ್ದು ನಾವು ಪ್ರಕಟಣೆ ಮೂಲಕ ಒಂದು ಅಜೆಂಡಾ ನಮ್ಮನ್ನು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಅವ್ರು ನೋಡ್ಕೋಬೇಕು ಅವ್ರು ಶಿವಾನಂದ ಪಾಟೀಲ್ ಸುಮ್ಮ ಸುಮ್ಮನೆ ಏನಾದರೂ ಒಂದು ಆಡು ಭಾಷೆಯಲ್ಲಿ ಗೊಡ್ಡೆ ಎಮ್ಮೆ ಹಿಂಡಂಗಿಲ್ಲ ಅನ್ನುವಂಥದ್ದು, ಅದಕ್ಕೆ ನೀವೆಲ್ಲೆಲ್ಲಿ ಎಟ್ಟೆಟ್ಟು ಹಿಂಡಿರಿ, ಏನೇನು ಮಾಡಿರಿ ಎಲ್ರಿಗೂ ಜನರಿಗೆ ಸಾರ್ವಜನಿಕ ಗೊತ್ತದ. ಸಭ್ಯ ರಾಜಕಾರಣಿ, ಒಳ್ಳೆಯ ರಾಜಕಾರಣಿ, ಇಷ್ಟು ನಲವತ್ತು ವರ್ಷ ಅಧಿಕಾರದಲ್ಲಿದ್ದರೂ ಕೂಡ ತಮ್ಮ ಮಕ್ಕಳನ್ನ ರಾಜಕಾರಣಕ್ಕೆ.